ಒಂದು ಯುದ್ಧ ಶುರುವಾಗೋದು ಕತ್ತಿ ಹಿಡಿದಾಗ ಅಲ್ಲ, ಒಬ್ಬನು ಕನಸು ಹಿಡಿದಾಗ. ಈ ಕತೆ ರಾಜಕುಮಾರನದ್ದಲ್ಲ, ಸೈನಿಕನದ್ದು ಅಲ್ಲ. ಇದು ಸಾಮಾನ್ಯ ಹುಡುಗನ ಸಾಹಸದ ಕತೆ. ಅವನ ಹೆಸರು ಯಶ್. ನೀವು ಯಶ್ ಅಭಿಮಾನಿಯಾಗಿದ್ರೆ ಈ ಕತೆ ನಿಮಗಾಗಿ. ಕೇವಲ ಅಭಿಮಾನ ಇದ್ರೆ ನಿಮ್ಮ ಏಳ್ಗೆ ಆಗಲ್ಲ. ಅವರ ಸಾಧನೆಯ ಕತೆ ಸ್ಫೂರ್ತಿಯಾಗಿ ತೆಗೆದುಕೊಂಡಾಗ ನೀವು ಕೂಡ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ ಯಶ್ ಹಾಗೆ. ಇವತ್ತು ಜನರು ಅವರನ್ನ ರಾಕಿಂಗ್ ಸ್ಟಾರ್ ಯಶ್ ಅಂತ ಕರೀತಾರೆ. ಆದ್ರೆ ಒಂದು ಕಾಲದಲ್ಲಿ ಅವನ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಹಣ ಇರಲಿಲ್ಲ, ಪರಿಚಯ ಇರಲಿಲ್ಲ, ಆಧಾರ ಇರಲಿಲ್ಲ. ಇದ್ದದ್ದು ಒಂದೇ ಒಂದು ವಿಷಯ, ಅದು ಕನಸು. ಜನರು ಹೇಳ್ತಿದ್ರು, ನಟನೆ ನಿನ್ನಿಂದ ಆಗಲ್ಲ, ಇದು ನಮ್ಮಂಥವರಿಗೆಲ್ಲ ಆಗೋ ಕೆಲಸ ಅಲ್ಲ. ಆದ್ರೆ ಯಶ್ ಕನಸು ಬಿಡಲಿಲ್ಲ. ಶೂನ್ಯದಿಂದ ಹೊರಟ ಯೋಧ. ಹಾಸನದ ಒಂದು ಚಿಕ್ಕ ಊರು, ಬಸ್ ಡ್ರೈವರ್ ತಂದೆ, ಸರಳ ಮನೆ. ಅವನ ಬಳಿ ಶಕ್ತಿ ಇರಲಿಲ್ಲ, ಹಣ ಇರಲಿಲ್ಲ, ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಆದ್ರೆ ಇದ್ದದ್ದು ಒಂದೇ ಆಯುಧ, ಅದು ಕನಸು. ಜನ ಕೇಳಿದ್ರು, ಹುಡುಗ ಏನಾಗ್ಬೇಕು? ಅವನ ಉತ್ತರ ಒಂದೇ, ನಟನಾಗ್ಬೇಕು. ಅದೇ ದಿನ ಅವನ ಸಾಹಸ ಆರಂಭವಾಯಿತು. ಮಹಾನಗರದ ಅರಣ್ಯ ಬೆಂಗಳೂರು, ಅರಣ್ಯದಂತಹ ನಗರ. ಇಲ್ಲಿ ಪ್ರತಿಮುಖವೂ ಸ್ಪರ್ಧೆ, ಪ್ರತಿ ಅವಕಾಶವೂ ಯುದ್ಧ. ಯಶ್ಗೆ ತಂಗಲು ಜಾಗ ಇಲ್ಲ, ಹಣ ಇಲ್ಲ, ಬೆಂಬಲ ಇಲ್ಲ. ರಾತ್ರಿ ಬೀದಿ, ಹಗಲು ಥಿಯೇಟರ್. ಅವನು ಸೋಲಲಿಲ್ಲ, ಅವನು ಬದುಕಿ ಎದ್ದು ತೋರಿಸಿದ. ಒಂದಲ್ಲ, ಹತ್ತಲ್ಲ, ನೂರಾರು ಬಾರಿ ನೋ. ಆಡಿಷನ್ ರೂಮ್ಗಳು ಯುದ್ಧ ಭೂಮಿಯಂತಿದ್ದವು. ಪ್ರತಿ ನೋ ಒಂದು ಅಸ್ತ್ರ. ಆದರೆ ಯಶ್ ಕುಸಿಯಲಿಲ್ಲ. ಅವನು ಹೇಳ್ಕೊಂಡ, ನಾನು ಬೀಳಬಹುದು, ಆದರೆ ಹಿಂತಿರುಗಲ್ಲ. ಯಶ್ ಒಂದು ಮಾತನ್ನ ನಂಬಿದ್ದ, ಒಂದು ನೋ ನನ್ನ ಜೀವನವನ್ನ ನಿರ್ಧಾರ ಮಾಡಲಾರದು. ರಾತ್ರಿ ಎಲ್ಲರೂ ನಿದ್ರಿಸುವಾಗ ಯಶ್ ತನ್ನನ್ನ ರೂಪಿಸಿಕೊಂಡ. Dialogue practice, dance, discipline, workout. ಜನರು ನೋಡದ ಸಮಯದಲ್ಲಿ ಅವನು ತನ್ನ ಮೇಲೆ ಕೆಲಸ ಮಾಡಿದ. ಯಾರಿಗೂ ಕಾಣದ ಸಮಯದಲ್ಲಿ ಅವನು ಯೋಧನಾಗಿ ರೂಪುಗೊಂಡ. ಇದು ಸಾಹಸದ ನಿಜವಾದ ಹಂತ. ಸಣ್ಣ ಪಾತ್ರ, ಸಣ್ಣ ಬೆಳಕು, ಆದರೆ ಅದು ಮೊದಲ ವಿಜಯ. ಜನರು ಗಮನಿಸಿದರು, ಕ್ಯಾಮರಾ ಅವನನ್ನ ಗುರುತಿಸಿತು. ಅವನು ಸ್ಟಾರ್ ಆಗಲಿಲ್ಲ, ಆದರೆ ಯೋಧನೆಂದು ಸಾಬೀತುಪಡಿಸಿದ. ಆರಂಭದಲ್ಲಿ ಟಿವಿ ಸೀರಿಯಲ್ಗಳಲ್ಲಿ ನಟನೆಯನ್ನ ಶುರು ಮಾಡಿದ. 2003ರಲ್ಲಿ ನಂದಗೋಕುಲ ಮೊದಲ ಸೀರಿಯಲ್, ನಂತರ ಉತ್ತರಾಯಣ. 2007ರಲ್ಲಿ ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಯಲ್ಲಿ ನಟಿಸಿ ಸೈ ಎನಿಸಿಕೊಂಡು ನಂತರ ಬೆಳ್ಳಿ ಪರದೆ ಕಡೆ ಹೆಜ್ಜೆ ಹಾಕಿದ. ಇದು ಸಿನಿಮಾ ಲಿಸ್ಟ್ ಅಲ್ಲ, ಹೋರಾಟದ ಹಾದಿ. ಯಶ್ ಅಭಿನಯಿಸಿದ ಮೊದಲ ಸಿನಿಮಾ ಜಂಬದ ಹುಡುಗಿ 2007ರಲ್ಲಿ ತೆರೆ ಕಂಡಿತು. ಫಸ್ಟ್ ಸ್ಟೆಪ್ ಸಪೋರ್ಟಿಂಗ್ ರೋಲ್. ಪ್ರಾರಂಭ ಸಣ್ಣದಾಗಿರ್ಬೋದು, ಆದರೆ ಕನಸಲ್ಲ. 2008ರಲ್ಲಿ ಮೊಗ್ಗಿನ ಮನಸ್ಸು ಗುರುತು ಸಿಕ್ಕ ಮೊದಲ ಸಿನಿಮಾ.
2008ರ ಇನ್ನೊಂದು ಸಿನಿಮಾ ರಾಕಿ, ನಾಯಕನಾಗಿ ಮೊದಲ ಹಾರಾಟ. ಇಲ್ಲಿಂದ ರಾಕಿಂಗ್ ಸ್ಟಾರ್ ಹುಟ್ಟಿದ. 2009ರಲ್ಲಿ ಕಳ್ಳರ ಸಂತೆ, ಹೋರಾಟದ ಮುಂದಿನ ಹಂತ ಇದು. 2009ರ ಇನ್ನೊಂದು ಸಿನಿಮಾ ಗೋಕುಲ. 2011ರಲ್ಲಿ ರಾಜಧಾನಿ, ಕಠಿಣ ದಿನಗಳ ಹಂತ ಇದು. ಇನ್ನೊಂದು ಮಾಸ್ ಟರ್ನಿಂಗ್ ಪಾಯಿಂಟ್ ಇರುವಂತಹ ಸಿನಿಮಾ ಕಿರಾತಕ, ಜನ ಗಮನಿಸಿದ ಸಿನಿಮಾ ಇದು. 2012ರಲ್ಲಿ ಲಕ್ಕಿ ರೊಮ್ಯಾಂಟಿಕ್ ಫೇಸ್, ಇನ್ನೊಂದು ಜಾನು ಎಮೋಷನ್ ಡ್ರೈವನ್ ರೋಲ್ ಸಿನಿಮಾ, ಹಾಗೆ ಇನ್ನೊಂದು ಎಂಟರ್ಟೈನ್ಮೆಂಟ್ ಮತ್ತು ಮಾಸ್ ಸಿನಿಮಾ ಡ್ರಾಮಾ. 2013ರಲ್ಲಿ ಗೂಗ್ಲಿ, ಹೃದಯ ಗೆದ್ದಂಥ ಸಿನಿಮಾ ಇದು. ರಾಜಹುಲಿ ಸ್ಪೆಷಲ್ ಅಪಿಯರೆನ್ಸ್ ಇರುವಂತಹ ಸಿನಿಮಾ. 2014ರಲ್ಲಿ action image boost cinema Gajakesari, all time blockbuster Mr and Mrs Ramachari, ಇದು ಯಶ್ನ ಕರಿಯರ್ನ ಪೀಕ್ ಹಂತ. 2015 ಮಾಸ್ಟರ್ ಪೀಸ್ ಮಾಸ್ ಅಪಿಯಲ್. 2016ರಲ್ಲಿ ಸಂತು ಸ್ಟ್ರೇಟ್ ಫಾರ್ವರ್ಡ್ ಸ್ಟೈಲಿಶ್ ಫೇಸ್. 2018 KGF Chapter 1 Rocky Bhai Rises, Bharat ಗಮನಿಸಿದ ಕ್ಷಣ ಇದು. 2022 KGF Chapter 2 Legend Created. Cinema ಅಷ್ಟೇ ಅಲ್ಲ, ಇದೊಂದು ಇತಿಹಾಸ. KGF ಇದೊಂದು ಸಿನಿಮಾ ಅಲ್ಲ, ಯಶ್ ಜೀವನದ ಪ್ರತಿ ನೋವಿನ ಪ್ರತಿರೂಪ. ರಾಕಿ ಪಾತ್ರದಲ್ಲಿ ಅವನ ಕೋಪ ಇತ್ತು, ಕಷ್ಟವೂ ಇತ್ತು, ಸಹನಶೀಲತೆಯೂ ಇತ್ತು. ಅದೇ ಕ್ಷಣ ಸಾಧಾರಣ ಹುಡುಗ ಐಕಾನ್ ಆಗಿ ಹುಟ್ಟಿದ್ದು. ಇಂದು ಅವನ ತಲೆಯ ಮೇಲೆ ಕಿರೀಟ, ಜನರ ಮುಂದೆ ಗೌರವ. ಆದ್ರೆ ನೆನ್ಪಿಟ್ಕೋ, ಈ ಕಿರೀಟ ಅವನಿಗೆ ಉಡುಗೊರೆಯಾಗಿ ಬಂದಿದ್ದಲ್ಲ, ಅದು ಅವನು ಹೋರಾಡಿ ಗೆದ್ದದ್ದು. ನಿನ್ನ ಜೀವನವು ಸಾಹಸವೇ. ನೀನು ಯುದ್ಧ ನಿಲ್ಲಿಸಿದ ದಿನವೇ ಸೋಲು. ಅದಕ್ಕಾಗಿ ಕುಸಿಯಬೇಡ, ಹಿಂಜರಿಯಬೇಡ. ನಿನ್ನಲ್ಲಿರುವ ರಾಕಿ ಇನ್ನೂ ಹುಟ್ಟಬೇಕಾಗಿದೆ. ಸಾಹಸ ಕಥೆಗಳು ಪುಸ್ತಕದಲ್ಲಿರಲ್ಲ, ಹೋರಾಡುವವರ ಜೀವನದಲ್ಲಿರುತ್ತದೆ. ಒಂದು ಸಣ್ಣ ಸಹಾಯಕ ಪಾತ್ರದಿಂದ ಭಾರತವೇ ಗುರುತಿಸುವ ರಾಕಿ ಭಾಯ್ ತನಕ ಯಶ್ ಪ್ರಯಾಣ ಶ್ರಮದ ಇತಿಹಾಸ. ಯಶ್ ಇಂದು ಸ್ಟಾರ್ ಆಗಿದ್ದಾನೆ, ಆದರೆ ನೆನ್ಪಿಟ್ಕೊಳ್ಳಿ, ಅವನು ಕೇವಲ ಅಭಿಮಾನಿಗಳಿಂದ ಆಗಿದ್ದಲ್ಲ, ಅವನ ಶ್ರಮದಿಂದ ಮೇಲೆ ಬಂದಿದ್ದು. ಅವನು ಫ್ಲೆಕ್ಸ್ ಹಾಕೋದಕ್ಕಿಂತ ಫೋಕಸ್ ಇಟ್ಟಿದ್ದು ತನ್ನ ಕನಸಿನ ಮೇಲೆ. ಅವನು ಬೀದಿಯಲ್ಲಿ ಬೇರೆಯವರ ಹೆಸರು ಕೂಗಿ ಹೆಸರು ಮಾಡಲಿಲ್ಲ, ಬೀದಿಯಲ್ಲೇ ನಿಂತು ಹೋರಾಟ ಮಾಡಿದ. ಅಭಿಮಾನಿಗಳಿಗೊಂದು ಪುಟ್ಟ ಸಲಹೆ: ಯಶ್ ಸ್ಟೈಲನ್ನ ಕಾಪಿ ಮಾಡೋದು ಸುಲಭ, ಆದ್ರೆ ಅವರ ಶಿಸ್ತು, ಸಹನೆ, ಶ್ರಮ ನಕಲಿಸೋದು ಕಷ್ಟ. ಆದ್ರೆ ಅದೇ ನಿಜವಾದ ಫ್ಯಾನ್ಗಿರಿ. ಹೀರೋಗೆ ಅಂಧಭಕ್ತಿ ಬೇಡ, ಹೀರೋನ ಜೀವನದಿಂದ ಪಾಠ ಕಲಿಯಿರಿ. ಯಶ್ ನಿಮ್ಮಿಂದ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನನ್ನನ್ನು ನೋಡಿ ನಿನ್ನ ಜೀವನವನ್ನ ಹಾಳು ಮಾಡ್ಕೋಬೇಡಿ. ನನ್ನಿಂದ ಪ್ರೇರಣೆ ಪಡೆದು ನಿಮ್ಮ ಜೀವನವನ್ನ ಕಟ್ಟಿಕೊಳ್ಳಿ. ಸ್ಟಾರ್ಗಳನ್ನ ಪೂಜಿಸೋದು ಬಿಡಿ, ಸ್ಟಾರ್ ಆಗೋ ಶ್ರಮ ಶುರು ಮಾಡಿ. ನಿಜವಾದ ಅಭಿಮಾನಿ ಹೀರೋಗೆ ಕೂಗಲ್ಲ, ತನ್ನ ಜೀವನದಲ್ಲಿ ಗೆದ್ದು ತೋರಿಸ್ತಾನೆ. ರಾಕಿಂಗ್ ಸ್ಟಾರ್ ಸ್ಟೋರಿ ನಿಮಗೆ ಸ್ಫೂರ್ತಿ ಆದ್ರೆ ನೀವು ಜೀವನದಲ್ಲಿ ಸ್ಟಾರ್ ಆಗೋ ಪ್ರಯತ್ನ ಆರಂಭ ಮಾಡಿ. ನಿಮ್ಮ ಹೆಸರ ಜೊತೆ ಯಾವ ಸ್ಟಾರನ್ನ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ.
ನೀವು ಯಶ್ ಅಭಿಮಾನಿಯಾಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.